ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ ಸಚಿವ ಬೋಸರಾಜು. ಮಾನ್ವಿ ಪಟ್ಟಣದಲ್ಲಿ ನಡೆದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಸಣ್ಣ ನೀರಾವರಿ ಸಚಿವ ಎನ್ಎಸ್ ಬೋಸರಾಜು ಅವರು ಕಾಮಗಾರಿಗಳ ಬಗ್ಗೆ ಸರಿಯಾದ ಮಾಹಿತಿ ನೀಡದ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ನಿಮಗೆ ಕೆಲಸದ ಬಗ್ಗೆ ಜವಾಬ್ದಾರಿ ಇಲ್ಲ, ಗುಣಮಟ್ಟದಲ್ಲಿ ಲೋಪ ಕಂಡು ಬಂದರೆ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಅಂತ ಎಚ್ಚರಿಕೆ ನೀಡಿದರು. ಲೋಕೋಪಯೋಗಿ ಇಲಾಖೆ, ಕೆಕೆಆರ್ಡಿಬಿ ಅನುದಾನ ಸೇರಿ ವಿವಿಧ ಇಲಾಖೆಗಳ ಅಭಿವೃದ್ಧಿ ಕಾಮಗಾರಿಗಳ ಕುರಿತು ಸಭೆಯಲ್ಲಿ ಚರ್ಚಿಸಲಾಯಿತು. ವರದಿ ಶಿವಕುಮಾರ್ ಸಜ್ಜನ್, ಮಾನವಿ.
ಈಗ ಅದು ಕಂಪ್ಲೀಟ್ ಆ ರೋಡದು ಎಷ್ಟು ಇಟ್ಟಿದ್ರೆ ಎಂಬುದು ಎರಡು ವರ್ಷದಲ್ಲಿ ಕ್ಲೀನ್ ಆಗಬೇಕು. ಲಾಸ್ಟ್ ಟೂ ತೌಸಂಡ್ ಟ್ವೆಂಟಿ three ಜೂನ್ಲಿಂದ ನಾನು ನೆಕ್ಸ್ಟ್ ವಿಸಿಟ್ನಲ್ಲಿ ಇಪ್ಪತ್ತಾರು ಬರ್ತೀನಿ. ನಾನು ಬರೋದು ತರಬೇಕು. ಇಪ್ಪತ್ತ twenty two thousand twenty three ಜೂನ್ಲಿಂದ ನಮ್ಮ ಗೌರ್ಮೆಂಟ್ ಬಂದಿದೆ. ಇಲ್ಲ, ಕಡಿಮೆ ಮಾಡಿದ್ರೆ ರೋಡು ಈಗ ಏನಂದರೆ ಅಲ್ಲಿ ಇಬ್ಬರು ಮೂರು ಬಿದ್ದಾರಲ್ಲಿ. ಬಿದ್ದವ್ರು ಫೋನ್ ಮಾಡಿದ್ರು ನನಗೆ.
ಡ್ಯೂಟಿ ಮಾಡ್ತೀನಿ ಸರ್, ನಾನು ಡ್ಯೂಟಿ ನಡೆದ ಹಂಗೆ ಸರ್.
ಏನು ಮೇನ್ ರೋಡ್ ಅದು, ಎಸ್ ಎಸ್ ಟ್ವೆಂಟಿ.
ಅಲ್ಲಿ
ಗಾಡಿಗಳು ಮೊನ್ನೆ ಬಿದ್ದಾರೆ, ಮೋಟರ್ ಸೈಕಲ್ ತಗೊಂಡು ಮೂರು ಆಕ್ಸಿಡೆಂಟ್ ಆಗಿವೆ ಅಲ್ಲಿ. ಇನ್ನೂ ಏನು ಮಾಡಿಲ್ಲ ಅದನ್ನು. ಅಲ್ಲಿ ಏನು ಜ ನಿಮ್ಗೆ ಏನು ಅಕೌಂಟಬಿಲಿಟಿ ಏನದ ಅಂತೀನಿ, ಜವಾಬ್ದಾರಿ ಏನದ ಅಂತೀನಿ, ಏನು ಮಾಡ್ತೀರಿ ಮತ್ತೆ? ನಿಮಗೆಲ್ಲ ಗೌರ್ಮೆಂಟ್ ಸರ್ಕ್ಯುಲರ್ ಹಾಕ್ಯಾರ. ನೀವು ಈ ಮಳೆಗಾಲದಲ್ಲಿ ಆಗಿರ್ತಕ್ಕಂಥ ಗುಂಡಿಗಳಿಗೆ ಆ್ಯಕ್ಚುಯಲ್ಸ್ ಮೊದಲಾದರೆ ಮೇಂಟೆನೆನ್ಸ್ ಎಲ್ಲ ಕಿಲೋಮೀಟ್ರ್ ಇದೆ, ಆ್ಯಕ್ಚುಯಲ್ ಕೊಡ್ತೀವಿ ಅಂತ ಹೇಳ್ಯಾರ. ನಾಲ್ಕು ಸಲ ನಾನು ರಿಪೀಟೆಡ್ ಮಾಡಿ ನಿಮ್ಗೆ ಹೇಳಿದ್ದೀನಿ. ಆ ಆ್ಯಕ್ಚುಯಲ್ಸ್ ರಿಪೋರ್ಟ್ ಏನಾಗಿದೆ, ಕಳಿಸಿದ್ರೆ ಎಷ್ಟು ಕಳಿಸಿದ್ರೆ ಏನಾಗಿದೆ, ಅಪ್ರೂವ್ಡ್ ಆಗಿದೆ ಇಲ್ಲ, ಅದೇನು ಹೇಳಿದ್ರೆ ನಾವು ನಾವು ಮಾತಾಡ್ತೀವಿ ಅಲ್ಲಿ.
ಮೇಂಟೆನೆನ್ಸ್ ಕೊಟ್ಟರೆ ಗ್ರ್ಯಾಂಟ್ ಟೆಂಡರ್ ಆಗಿದೆ. ಟೆಂಡರ್ ಆಗ್ಯಾವ ಸರ್.
ಹಾಂ,
ಇನ್ನು ಫೈನಲ್ ಆಗ್ಬೇಕು ಟೆಂಡರ್.
ಈಗ ಅದು ಕಂಪ್ಲೀಟ್ ಆ ರೋಡದು ಎಷ್ಟು ಇಟ್ಟಿದ್ರೆ ಎಂಬುದು ಎರಡು ವರ್ಷದಲ್ಲಿ ಕ್ಲೀನ್ ಆಗಬೇಕು. ಲಾಸ್ಟ್ ಟೂ ತೌಸಂಡ್ ಟ್ವೆಂಟಿ three ಜೂನ್ಲಿಂದ ನಾನು ನೆಕ್ಸ್ಟ್ ವಿಸಿಟ್ನಲ್ಲಿ ಇಪ್ಪತ್ತಾರು ಬರ್ತೀನಿ. ನಾನು ಬರೋದು ತರಬೇಕು. ಇಪ್ಪತ್ತ twenty two thousand twenty three ಜೂನ್ಲಿಂದ ನಮ್ಮ ಗೌರ್ಮೆಂಟ್ ಬಂದಿದೆ. ಇಲ್ಲ, ಕಡಿಮೆ ಮಾಡಿದ್ರೆ ರೋಡು ಈಗ ಏನಂದರೆ ಅಲ್ಲಿ ಇಬ್ಬರು ಮೂರು ಬಿದ್ದಾರಲ್ಲಿ. ಬಿದ್ದವ್ರು ಫೋನ್ ಮಾಡಿದ್ರು ನನಗೆ.
ಡ್ಯೂಟಿ ಮಾಡ್ತೀನಿ ಸರ್ ನಾನು. ಡ್ಯೂಟಿ ನಡೆದ ಹಂಗೆ ಸರ್.
ಏನು ಮೇನ್ ರೋಡ್ ಅದು, ಎಸ್ ಎಸ್ ಟ್ವೆಂಟಿ.
ಅಲ್ಲಿ
ಗಾಡಿಗಳು ಮೊನ್ನೆ ಬಿದ್ದಾರೆ, ಮೋಟರ್ ಸೈಕಲ್ ತಗೊಂಡು ಮೂರು ಆಕ್ಸಿಡೆಂಟ್ ಆಗಿವೆ ಅಲ್ಲಿ. ಇನ್ನೂ ಏನು ಮಾಡಿಲ್ಲ ಅದನ್ನು. ಅಲ್ಲಿ ಏನು ಜ ನಿಮ್ಗೆ ಏನು ಅಕೌಂಟಬಿಲಿಟಿ ಏನದ ಅಂತೀನಿ, ಜವಾಬ್ದಾರಿ ಏನದ ಅಂತೀನಿ, ಏನು ಮಾಡ್ತೀರಿ ಮತ್ತೆ? ನಿಮಗೆಲ್ಲ ಗೌರ್ಮೆಂಟ್ ಸರ್ಕ್ಯುಲರ್ ಹಾಕ್ಯಾರ. ನೀವು ಈ ಮಳೆಗಾಲದಲ್ಲಿ ಆಗಿರ್ತಕ್ಕಂಥ ಗುಂಡಿಗಳಿಗೆ ಆ್ಯಕ್ಚುಯಲ್ಸ್ ಮೊದಲಾದರೆ ಮೇಂಟೆನೆನ್ಸ್ ಎಲ್ಲ ಕಿಲೋಮೀಟ್ರ್ ಇದೆ, ಆ್ಯಕ್ಚುಯಲ್ ಕೊಡ್ತೀವಿ ಅಂತ ಹೇಳ್ಯಾರ. ನಾಲ್ಕು ಸಲ ನಾನು ರಿಪೀಟೆಡ್ ಮಾಡಿ ನಿಮ್ಗೆ ಹೇಳಿದ್ದೀನಿ. ಆ ಆ್ಯಕ್ಚುಯಲ್ಸ್ ರಿಪೋರ್ಟ್ ಏನಾಗಿದೆ, ಕಳಿಸಿದ್ರೆ ಎಷ್ಟು ಕಳಿಸಿದ್ರೆ ಏನಾಗಿದೆ, ಅಪ್ರೂವ್ಡ್ ಆಗಿದೆ ಇಲ್ಲ, ಅದೇನು ಹೇಳಿದ್ರೆ ನಾವು ನಾವು ಮಾತಾಡ್ತೀವಿ ಅಲ್ಲಿ.
ಮೇಂಟೆನೆನ್ಸ್ ಕೊಟ್ಟರೆ ಗ್ರ್ಯಾಂಟ್ ಟೆಂಡರ್ ಆಗಿದೆ. ಟೆಂಡರ್ ಆಗ್ಯಾವ ಸರ್.
ಹಾಂ.
ಇನ್ನು ಫೈನಲ್ ಆಗ್ಬೇಕು ಟೆಂಡರ್.